ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡು ಕೊಯಮತ್ತೂರಿನ ದೀಪಾ ಕೃಷ್ಣಕುಮಾರ್. ಅಮ್ಮ ಭಗವಾನರ ಆಶೀರ್ವಾದದಿಂದ ಈ ವರ್ಷ ಶ್ರೀ ಭಗವಾನರ 74,000 ದೀಕ್ಷಾ ಯಜ್ಞಗಳಲ್ಲಿ ಮತ್ತು ಇತ್ತೀಚಿನ ನವರಾತ್ರಿ ಹೋಮದಲ್ಲಿ ನಾವು ಕುಟುಂಬ ಸಮೇತ ಭಾಗವಹಿಸಿದೆವು. ಈ ಪವಾಡ ಸದೃಶವಾದ ನವರಾತ್ರಿ ಹೋಮದ ನಂತರ ನನ್ನ ಅಭಿಪ್ರಾಯದಲ್ಲಿನ ಬದಲಾವಣೆಯನ್ನು ನಾನು ನೋಡಬಲ್ಲೆ. ನಿರಂತರ ನನ್ನ ದುಃಖದ ದಿನಗಳು ಕೊನೆಗೊಂಡಿವೆ. ನಾನು ಎದುರಿಸುತ್ತಿದ್ದ ಸಮಸ್ಯೆಗಳು ಇನ್ನೂ ಇವೆ, ಆದರೆ ಅದರಿಂದಾಗುವ ನೋವುಗಳು ಮತ್ತು ಚಾರ್ಜ್ಗಳು ಹೊರಟು ಹೋಗಿವೆ. ಜೀವನವು ಈಗ ತುಂಬ ಶಾಂತವಾಗಿ ಮತ್ತು ಸರಳವಾಗಿದೆ. ಯಾವುದೇ ಆಂತರಿಕ ಹೋರಾಟಗಳು, ಅಪರಾಧ ಭಾವ, ಭಯ ಅಥವಾ ತೀರ್ಪುಗಳಿಲ್ಲ. ಎಲ್ಲ ಸನ್ನಿವೇಶಗಳಲ್ಲಿಯೂ ನಿರಂತರವಾಗಿ ಸಾಕ್ಷಿಭಾವದಿಂದಿರುತ್ತೇನೆ. ಹಾಗಾಗಿ ತೀವ್ರ ಅರಿವು ಮೂಡಿದೆ. ನಾನು ಗತದ ಅಥವಾ ಭವಿಷ್ಯದ ಬಗ್ಗೆ ಯಾವುದೇ ಹೋರಾಟವಿಲ್ಲದೆ ವರ್ತಮಾನದಲ್ಲಿ ಬದುಕುತ್ತಿದ್ದೇನೆ. ನಿರಂತರ ಅಂತರಂಗದ ವ್ಯಾಖ್ಯಾನ ಮಾಯವಾಗಿದೆ. ನಿಶ್ಶಬ್ದತೆ ಮತ್ತು ಶಾಂತಿಯೂ ಇದೆ. ನಾನು ಸ್ಪಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನನ್ನ ಸುತ್ತಲಿರುವ ಪ್ರತಿಯೊಬ್ಬರೊಂದಿಗೆ ಸಂಬಂಧ ಹೊಂದಲು ಸಾಧ್ಯವಾಗುತ್ತಿದೆ. ಈಗ ನಾನು ನನ್ನ ಕುಟುಂಬ ಸದಸ್ಯರೊಂದಿಗೆ ನಿರಾಳವಾಗಿದ್ದೇನೆ. ನಾನು ಇನ್ನು ಮುಂದೆ ಅವರ ಬಗ್ಗೆ ತೀರ್ಪು ಕೊಡಲು ಹೋಗುವುದಿಲ್ಲ. ನಾನು ಎಲ್ಲ ರೀತಿಯ ಸನ್ನಿವೇಶಗಳನ್ನು ಸಲೀಸಾಗಿ ನಿಭಾಯಿಸಬಲ್ಲೆ. Sri Paramjyothi Bhagavati ಭಗವಾನರ ದೈವಿಕ ಪ್ರೀತಿ ಮತ್ತು ಅನುಗ್ರಹವು ನನ್ನ ಜೀವನವನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿರುವುದನ್ನು ನಾನು ಅನುಭವಿಸುತ್ತಿದ್ದೇನೆ. ನನ್ನೊಳಗೆ ನಾನು ಶಾಂತಿಯಿಂದಿರಲು ಸಹಾಯ ಮಾಡಿದ್ದಕ್ಕಾಗಿ Sri Paramjyothi Bhagavati ಭಗವಾನರಿಗೆ ಎಂದೆಂದಿಗೂ ಧನ್ಯವಾದಗಳು.